ಚಂದ್ರಗುತ್ತಿಯ ಇನ್ನೊಂದು ಹೆಸರು ಆರಗಗುತ್ತಿ. ಚಂದ್ರಗುತ್ತಿಯಲ್ಲೂ ಕೋಟೆ ಇದೆ ಎಂಬುದರ ಬಗ್ಗೆ ಗೊತ್ತಾ ನಿಮ್ಗೆ? ಹೌದು, ಚಂದ್ರಗುತ್ತಿಯ 7 ಸುತ್ತಿನ ಕೋಟೆ ಹಾನುಗಲ್ಲಿನ ಉಪರಾಜಧಾನಿಯಾಗಿತ್ತು. ಹಾಗೆ ಪರಶುರಾಮ ಮತ್ತು ತಾಯಿ ರೇಣುಕಾದೇವಿಯ ಕತೆ ನಿಮಗೆ ಗೊತ್ತಿದೆ. ರೇಣುಕಾದೇವಿ ರುಂಡ ಬಿದ್ದ ಸ್ಥಳ ಚಂದ್ರಗುತ್ತಿ ಸುಮಾರು 1362ರಲ್ಲೇ ಜಂಟಿ ರಾಜ್ಯವಾಗಿತ್ತು. ಮಹಾಸಾಧ್ವಿಯಾದ ರೇಣುಕಾದೇವಿ ಎಂದಿನಂತೆ ಮರಳಿನಲ್ಲಿ ಮಡಿಕೆಯನ್ನ ತಯಾರಿಸಿ ಸರ್ಪವನ್ನ ಸಿಂಹಿಯಂತೆ ಉಪಯೋಗಿಸಿಕೊಂಡು ನೀರನ್ನ ತರಬೇಕಾದ್ರೆ ಗಂಧರ್ವನನ್ನ ಆಯುಧ ಸಮೇತ ನೋಡಿದಾಗ ಅವಳ ಶಕ್ತಿಯು ಕುಂದಿ ಮಡಿಕೆಯು ಒಡೆದು ಹೋಗುತ್ತೆ. ಇದರಿಂದ ಅನುಮಾನಗೊಂಡ ರೇಣುಕಾದೇವಿ ಪತಿ ಜಮದಗ್ನಿಯು ತನ್ನ ಮಗನಾದ ಪರಶುರಾಮನಿಗೆ ತಾಯಿಯನ್ನ ಕೊಲ್ಲುವಂತೆ ಆಜ್ಞಾಪಿಸಿದನು. ತನ್ನ ತಂದೆಯ ಮಾತನ್ನ ಮೀರ್ಲಿಕ್ಕಾಗದೆ ಪರಶುರಾಮ ತನ್ನ ತಾಯಿಯನ್ನೇ ಕೊಲ್ಲೋದಿಕ್ಕೆ ಸಿದ್ಧವಾಗ್ತಾನೆ. ಆಗ ತಾಯಿ ಭಯದಿಂದ ಓಡತೊಡಗಿದ್ಲಂತೆ. ಗಿಡ ಮರಗಳಿಗೆ ತಗುಲಿ ಆಕೆಯ ವಸ್ತ್ರಗಳು ಹರದಿ ಹೋದ್ವು. ಆದ್ರಿಂದ ಆಕೆಯು ಪವಿತ್ರವಾದ ಬೇವಿನ ಸೊಪ್ಪಿನಿಂದ ತನ್ನ ದೇಹವನ್ನ ಮರೆಚಿಕೊಂಡು ತನ್ನನ್ನ ರಕ್ಷಿಸಿಕೊಳ್ಳೋದಿಕ್ಕೆ ಅಲ್ಲಿದ್ದ ಗುಹೆಯಲ್ಲಿ ಅಡಗಿಕೊಳ್ತಾಳೆ. ಪರಶುರಾಮ ಗುಹೆಯನ್ನ ಪ್ರವೇಶಿಸಿ ಅಡಗಿ ಕೂತ ತಾಯಿಯನ್ನ ಕೊಂದು ತಾಯಿಯ ಶಿರವನ್ನ ತಂದು ಜಮದಗ್ನಿಗೆ ಅರ್ಪಿಸಿದನಂತೆ. ಇದರಿಂದ ಜಮದಗ್ನಿಯು ಸಂತೋಷಗೊಂಡು ಪರಶುರಾಮನಿಗೆ ವರವನ್ನ ಬೇಡುವಂತೆ ಕೇಳಿದಾಗ ತನ್ನ ತಾಯಿಯನ್ನೇ ಬದುಕಿಸುವಂತೆ ಕೋರಿದನು. ಇದರಿಂದ ರೇಣುಕಾದೇವಿಗೆ ಪುನರ್ಜನ್ಮವಾಯಿತು ಅಂತ ಹೇಳಲಾಗುತ್ತೆ. ಆ ಸ್ಥಳವೇ ಆರಗಗುತ್ತಿ. ಅದೇ ಆರಗಗುತ್ತಿ ಇವಾಗ ನಾವು ಕರಿತಿರೋ ಚಂದ್ರಗುತ್ತಿ. ಇದೇ ತರಹದ ಹೆಚ್ಚಿನ ಮಾಹಿತಿಗಾಗಿ ITIHASINI ಫಾಲೋ ಮಾಡಿ.